ವರ್ಷ 2025ರ ಮಕರ ಸಂಕ್ರಾಂತಿಯ ಫಲಗಳ ಆಧಾರಿತವಾಗಿ ಕಟಕ ರಾಶಿಯವರ 2025ನೇ ವರ್ಷ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಅತಿ ಉತ್ತಮವಾದಂತಹ ತಿಂಗಳಾಗಿರುತ್ತೆ. ನೀವು ಹಿಡಿದಂತಹ ಎಲ್ಲ ಕಾರ್ಯಗಳಲ್ಲಿಯೂ ಯಶಸ್ಸು ಸಿಗುತ್ತೆ ನಿಮಗೆ. ಎಲ್ಲ ಕಾರ್ಯಗಳಲ್ಲಿಯೂ ಸಹ ನೀವು ಸಫಲತೆಯನ್ನು ಪಡ್ಕೊಳ್ತೀರಾ ಹಾಗೂ ಇತರರಿಗೆ ಮಾರ್ಗದರ್ಶಕರಾಗಿ ಇರ್ತೀರಾ ನೀವು. ಆರೋಗ್ಯ ಉತ್ತಮವಾಗಿರುತ್ತೆ, ಹಿಡಿದ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಯಾವುದಾದ್ರೂ ಯೋಜನೆ ಹಾಕೊಂಡಿದ್ರೆ ಅದು ಸಹ ಸಂಪೂರ್ಣವಾಗಿ ಅತಿ ಹೆಚ್ಚು ದ್ರವ್ಯ ಲಾಭ ಉಂಟಾಗುತ್ತೆ ನಿಮಗೆ. ನೀವೇನು ತಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ, ಬೆಲೆ ಬಾಳುವ ವಸ್ತುಗಳಾಗಲಿ, ಚಿನ್ನ, ಬೆಳ್ಳಿ, ವಜ್ರ, ಬಂಗಾರ ಇತ್ಯಾದಿ ಯಾವುದೇ ವಿಚಾರಗಳಾಗಲಿ ನೀವು ಏನಾದರೂ ಖರೀದಿ ಮಾಡಬೇಕು ಅಂತಿದ್ರೆ ಜನವರಿ ತಿಂಗಳಲ್ಲಿ ನಿಮಗೆ ಅತಿ ಹೆಚ್ಚು ಸಾಫಲ್ಯತೆಯನ್ನು ಪ್ರತಿಯೊಂದರಲ್ಲಿಯೂ ಸಹ ಕಾಣ್ತೀರಾ. ಗುರುವಿನ ಬಲದಿಂದಾಗಿ ನಿಮಗೆ ಎಲ್ಲರೂ ಸಹ ಮೆಚ್ಚುವಂತಹ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಾ ಹಾಗೂ ಯಶಸ್ಸನ್ನು ಸಹ ಗಳಿಸ್ತೀರಾ. ಇನ್ನು ನಿಮಗೆ ಇರ್ತಕ್ಕಂತಹ ಅಷ್ಟಮ ಶನಿಯ ಕಾರಣದಿಂದಾಗಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡೋರಾಗಬಹುದು, ನೆರೆಹೊರೆಯಲ್ಲಿರೋರಾಗ್ಬೋದು, ಬಂಧು ಬಾಂಧವರಾಗ್ಬೋದು, ಸ್ನೇಹಿತರೇ ಆಗ್ಬಹುದು, ಎಲ್ಲರೂ ಸಹ ಒಂದು ರೀತಿಯ ಮುಖವಾಡಗಳನ್ನು ಧರಿಸ್ಕೊಂಡೇ ಇರ್ತಾರೆ. ಸ್ವಲ್ಪ ಎಚ್ಚರ ಇರಬೇಕು ಇದರ ಬಗ್ಗೆ. ನೀವು ನಂಬಕ್ಕೆ ಹೋಗಲೇಬೇಡಿ. ಇವರು ಒಳ್ಳೆಯವರು, ಇವ್ರು ನಮ್ಗೆ ಸಹಾಯ ಮಾಡ್ತಾರೆ, ಜೊತೆಯಲ್ಲೇ ಕೆಲಸ ಮಾಡ್ತಾರೆ, ಒಂದು ರೀತಿ ಸಮಾನ ಮನಸ್ಕರಾಗಿದ್ದಾರೆ ಅನ್ನುವಂಥ ಯಾವ ಥರದ ಭ್ರಮೆಯೂ ನಿಮಗೆ ಬೇಡ. ನೀವು ನೀವಾಗಿದ್ದರೆ ಮಾತ್ರ ಜನವರಿ ತಿಂಗಳು ಅತ್ಯಂತ ಸುಖದಾಯಕವಾಗಿ ಇರುತ್ತೆ. ಸ್ವಲ್ಪ ಮುಖವಾಡಗಳನ್ನು ಕಳಚುವತ್ತ ನೀವು ಗಮನವನ್ನು ಹರಿಸಲೇಬೇಕು. ಎಚ್ಚರಿಕೆಯಿಂದ ವ್ಯವಹಾರಗಳನ್ನು ಮಾಡಬೇಕು. ಮಾತಿನಲ್ಲಿ ಎಚ್ಚರ ಇರಬೇಕು. ಯಾರನ್ನೂ ನಂಬಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳಕ್ಕೆ ಹೋಗಬೇಡಿ. ಅದರ ಬಗ್ಗೆ ಅಪಪ್ರಚಾರ ಆಗುವಂತಹ ಸಂದರ್ಭಗಳು ಹೆಚ್ಚು ಇದ್ದಾವೆ ಕಟಕ ರಾಶಿಯವರಿಗೆ. ಫೆಬ್ರವರಿ ತಿಂಗಳಿನಲ್ಲಿ ನೋಡೋದಾದರೆ ಕಟಕ ರಾಶಿಯವರಿಗೆ ಹೆಚ್ಚು ಧನಾಗಮ ಆಗೋದನ್ನು ಕಾಣಿಸ್ತಾ ಇದೆ. ಹೆಚ್ಚು ಹೆಚ್ಚು ಧನದ ಆಗಮನ ಆಗುತ್ತೆ ನಿಮಗೆ. ಹಾಗೆ ಖರ್ಚು ಸಹ ಹೆಚ್ಚು ಹೆಚ್ಚು ಬರಬಹುದು. ಸ್ವಲ್ಪ ಎಚ್ಚರಿಕೆಯಿಂದ ಖರ್ಚು ಮಾಡೋದನ್ನು ಕಲಿಬೇಕು ನೀವು. ಆಸ್ತಿ ವಿಚಾರದಲ್ಲಿ ನಿಮಗೆ ಯಶಸ್ಸು ಸಿಗುತ್ತೆ. ಯಾವುದಾದ್ರೂ ಆಸ್ತಿಯ ಬಗ್ಗೆ ವಾದ ವಿವಾದಗಳು ನಡೀತಾ ಇದ್ದರೆ ಅದರ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಹಾಗೂ ಅದರ ಬಗ್ಗೆ ನಿಮಗೆ ಜಯ ಸಿಗುವ ಲಕ್ಷಣಗಳು ಇರೋದ್ರಿಂದ ಅದನ್ನು ಸರಿಯಾಗಿ ಸಮದೂಗಿಸ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಸ್ವಲ್ಪ ಅಲಕ್ಷ್ಯ ಮಾಡಿದರೂ ಸಹ ಅದು ನಿಮ್ಮ ಕೈತಪ್ಪಿ ಹೋಗ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಎಚ್ಚರಿಕೆಯಿಂದ ಇರಬೇಕು. ನೀವು ಹೆಚ್ಚು ಹಿರಿಯರ ಬಗ್ಗೆ ಗೌರವವನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಗಳಾಗಿರ್ತೀರ ಕಟಕ ರಾಶಿಯವರು ಸಾಧಾರಣವಾಗಿ. ಈಗ ಅಂತೂ ನೀವು ಫೆಬ್ರವರಿ ತಿಂಗಳಲ್ಲಿ ಗುರು ಹಿರಿಯರಿಗೆ ಹೆಚ್ಚು ಬೆಲೆಯನ್ನು ಕೊಡೋದ್ರಿಂದ ನಿಮ್ಮ ವರ್ಚಸ್ಸು ಅಥವಾ ನಿಮ್ಮ ಬಗ್ಗೆ ಜನರಿಗೆ ಇರ್ತಕ್ಕಂಥ ಅಭಿಪ್ರಾಯಗಳು ಬದಲಾಗಿ ಅತಿ ಉತ್ತಮವಾದಂಥ ಅಭಿಪ್ರಾಯಗಳು ಹೊಂದಲಿಕ್ಕೆ ಸಹಾಯ ಆಗುತ್ತೆ. ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ ಸ್ವಲ್ಪ ಮಟ್ಟಿನ ಶ್ರಮ ಹಾಕಿದ್ದು ಸಾಕು, ಅತಿ ಉತ್ತಮವಾದಂತಹ ಫಲಿತಾಂಶ ನಿಮಗೆ ಕಾಯ್ತಾ ಇರುತ್ತೆ. ಯತ್ನ ಕಾರ್ಯಗಳಲ್ಲಿ ನಿಮಗೆ ಅತಿ ಉತ್ತಮವಾದಂತಹ ಯಶಸ್ಸು ದೊರೆಯುತ್ತೆ. ಏನಾದರೂ ಯೋಜಿತ ಕಾರ್ಯಗಳನ್ನು ಹಾಕಿ ಪ್ಲಾನ್ ಮಾಡಬೇಕು, ಮುಂದೆ ಬಹಳ ವರ್ಷಗಳವರೆಗೆ ಬೆಲೆ ಬಾಳುವಂತಹ ಅಥವಾ ದೀರ್ಘಕಾಲಿಕವಾಗಿ ಯಶಸ್ಸನ್ನು ಕಾಣ್ತಕ್ಕಂತಹ ಯೋಜನೆಯನ್ನು ನೀವು ಹಾಕ್ಕೊಳ್ಬೇಕು ಅಂತಾದರೆ ಈ ತಿಂಗಳಲ್ಲಿ ನೀವು ಅದನ್ನು ಪ್ರಾರಂಭ ಮಾಡ್ಬೋದು. ಮಾರ್ಚ್ ತಿಂಗಳಲ್ಲಿಯೂ ಸಹ ನಿಮಗೆ ಫೆಬ್ರವರಿ ತಿಂಗಳುಗಳ ಫಲಿತಗಳೇ ಹೆಚ್ಚು ಮುಂದುವರಿತಾ ಇದ್ದಾವೆ.
ಅತಿ ಪ್ರೀತಿಯಾದಂತಹ ಪ್ರಿಯವಾದಂತಹ ವಾರ್ತೆಗಳನ್ನು ನೀವು ಕೇಳ್ತೀರಾ. ಕುಟುಂಬದಲ್ಲಿ ಹೆಚ್ಚು ಸೌಖ್ಯ ಇರುತ್ತೆ, ಕೌಟುಂಬಿಕ ಸೌಖ್ಯ ಅಧಿಕವಾಗಿರುತ್ತೆ. ಬಂಧು ಬಾಂಧವರು ನಿಮ್ಮನ್ನು ಪ್ರೀತಿಸ್ತಾರೆ. ಧನಕನಕ ಅಭಿವೃದ್ಧಿ ಆಗುತ್ತೆ ನಿಮಗೆ. ನೀವು ಏನಾದ್ರು ತಗೊಳ್ಬೇಕು ಬೆಲೆ ಬಾಳುವ ವಸ್ತುಗಳನ್ನು ಅಂತ ಹೇಳಿದರೆ ಅದನ್ನು ಮನಸ್ಸು ಮಾಡಿ ತಗೊಳ್ಳೋದು ತುಂಬ ಒಳ್ಳೆಯದು. ಅದು ನಿಮಗೆ ಅನುಕೂಲವನ್ನು ಸಹ ತಂದುಕೊಡುತ್ತೆ. ಕಲಿಯತಕ್ಕಂತಹ ವಿದ್ಯಾರ್ಥಿಗಳಲ್ಲಿ ಹೆಚ್ಚು ಫಲದ ನಿರೀಕ್ಷೆ ಇದೆ. ಫಲಿತಾಂಶದಲ್ಲಿ ಅತಿ ಉತ್ತಮವಾದಂತಹ ಪ್ರಗತಿ ಕಾಣಬೇಕು ಅಂತಂದರೆ ಅತಿ ಹೆಚ್ಚು ನೀವು ಪ್ರಯತ್ನವನ್ನು ಮಾಡಲೇಬೇಕು. ಕಟಕ ರಾಶಿಯ ಮಹಿಳೆಯರು ಕೆಲಸ ಕಾರ್ಯಗಳನ್ನು ಮಾಡುವಾಗ ಅತಿ ಎಚ್ಚರಿಕೆಯಿಂದ ಇರಬೇಕು. ಸಣ್ಣ ಪುಟ್ಟ ಗಾಯಗಳಾಗೋದು, ಬಿಸಿಯಾದ ವಸ್ತುಗಳನ್ನು ಮುಟ್ಟಿ ಗಾಯ ಮಾಡ್ಕೊಳ್ಳೋದಾಗಲಿ, ಬೆಂಕಿಯಿಂದ ಸ್ವಲ್ಪ ಅನಾಹುತಗಳಾಗೋದಾಗಲಿ, ಜಾರಿ ಬಿದ್ದು ಕೈಕಾಲುಗಳ ಕೀಲುಗಳು ಸ್ವಲ್ಪ ಡ್ಯಾಮೇಜ್ ಆಗೋದಾಗಲಿ ಆಗುವಂಥ ಸಂದರ್ಭಗಳು ಬರ್ಬೋದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ನೀವು ಮಾರ್ಚ್ ತಿಂಗಳಲ್ಲಿ. ಏಪ್ರಿಲ್ ತಿಂಗಳು ನಿಮಗೆ ಹೆಚ್ಚು ಯಶಸ್ಸನ್ನು ತಂದುಕೊಡ್ತಕ್ಕಂತಹ ಒಂದು ತಿಂಗಳಾಗಿರುತ್ತೆ. ನೀವು ಇದುವರೆಗೆ ಕೈಗೊಂಡಿರ್ತಕ್ಕಂತಹ ಯಾವುದೇ ಯೋಜನೆಗಳಾದರೆ ಸಫಲತೆಯನ್ನು ಕಾಣ್ತವೆ. ಅದರಲ್ಲಿ ಯಶಸ್ಸನ್ನು ಕಂಡು ನಿಮಗೆ ಪದೋನ್ನತಿ ಉಂಟಾಗ್ತಕ್ಕಂಥದ್ದು, ಸಂಬಳದಲ್ಲಿ ಹೆಚ್ಚಾಗ್ತಕ್ಕಂಥ ವಿಚಾರಗಳು, ಉತ್ತಮ ಸ್ಥಾನಮಾನಗಳು ದೊರೀತಕ್ಕಂಥದ್ದು ನಡೆಯುತ್ತೆ. ಸಾಂಸಾರಿಕ ಸುಖ ಉತ್ತಮವಾಗಿರುತ್ತೆ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ. ಮಕ್ಕಳಿಂದ ಉತ್ತಮವಾದಂತಹ ಪ್ರಗತಿ ಸಾಧನೆ ಆಗ್ತಾ ಇರುತ್ತೆ. ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ, ಚಿಕ್ಕ ಮಕ್ಕಳ ಬಗ್ಗೆ, ಅವರ ಆರೋಗ್ಯದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಜೊತೆ ಜೊತೆಗೆ ನಿಮ್ಮ ಆರೋಗ್ಯದ ಕಡೆಯೂ ಸಹ ಗಮನ ಹರಿಸೋದು ತುಂಬ ಒಳ್ಳೆಯದು. ಮೇ ತಿಂಗಳಿನಲ್ಲಿ, ಏಪ್ರಿಲ್ ತಿಂಗಳಿನಲ್ಲಿ ನೀವು ಏನು ಅನುಭವಿಸಿರ್ತೀರೋ ಅದರ ವಿರುದ್ಧವಾದಂತಹ ಫಲಗಳು ಕಾಣಿಸ್ತಾ ಇದೆ. ಸ್ವಲ್ಪ ಭಯ ಹೆಚ್ಚಾಗುತ್ತೆ ನಿಮಗೆ. ಆರೋಗ್ಯದಲ್ಲಿ ಭಯ ಹೆಚ್ಚಾಗುತ್ತೆ, ಕೆಲಸದಲ್ಲಿ ಭಯ ಹೆಚ್ಚಾಗುತ್ತೆ, ಆರ್ಥಿಕತೆಯಲ್ಲಿ ಭಯ ಹೆಚ್ಚಾಗುತ್ತೆ. ಒಟ್ಟಿನಲ್ಲಿ ಭಯದ ವಾತಾವರಣ ಅಂತೂ ನಿಮಗೆ ಮೇ ತಿಂಗಳಿನಲ್ಲಿ ಇರುತ್ತೆ. ಹಾಗೆಯೇ ನೀವು ಸಹೋದ್ಯೋಗಿಗಳ ಜೊತೆಗೆ ಸಮಾಧಾನದಿಂದ ಇರ್ತೀರ. ಯಾವಾಗ ನೋಡಿದ್ರು ತಾಳ್ಮೆ ಕಳ್ಕೊಂಡಿರ್ತೀರ. ಅವರು ಸ್ವಲ್ಪ ನಿಮಗೆ ಟ್ರಿಗರ್ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಶಾಂತಿಯನ್ನು ಕಾಪಾಡಿಕೊಂಡು ಸಮಾಧಾನದಿಂದ ಇದ್ದರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿ ಹೇಳಿದರೆ ಸದಾಕಾಲ ಕಿರಿಕಿರಿ ಉಂಟಾಗುತ್ತೆ ಕೆಲಸ ಕಾರ್ಯಗಳಲ್ಲಿ. ನಿಮ್ಮ ಏಳ್ಗೆಗೆ ಇದು ಕುಂಠಿತ ಆಗುವಂತಹ ಸಂದರ್ಭಗಳು ಬರಬಹುದು. ಹಣದ ಹರಿವು ಚೆನ್ನಾಗಿರುತ್ತೆ, ಅದರ ಜೊತೆಗೆ ಖರ್ಚು ಸಹ ಸರಿ ಸರಿಯಾಗಿ ಬರ್ತಾ ಇರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಹಣವನ್ನು ವ್ಯಯ ಮಾಡಬೇಕು, ಲೆಕ್ಕ ಹಾಕಿ ವ್ಯಯ ಮಾಡಬೇಕಾಗುತ್ತೆ. ಸ್ವಲ್ಪ ಉಳಿತಾಯದ ಕಡೆಗೆ ನೀವು ಗಮನ ಹರಿಸೋದು ತುಂಬ ಒಳ್ಳೆಯದು. ಮುಂದಿನ ದಿನಗಳಿಗೆ ಅದು ಹೆಚ್ಚು ಸಹಕಾರಿಯಾಗಿ ಇರುತ್ತೆ. ನಿರೀಕ್ಷಿತ ಫಲಗಳನ್ನು ನೀವು ಅನುಭವಿಸ್ತೀರಾ. ಯಾವ ಯೋಜನೆಯಲ್ಲಿ ನಿಮ್ಗೆ ಏನಾಗಬೇಕು ಅಂತ ನೀವು ಎಣಿಸಿರ್ತೀರೋ ಅದು ನಿಮಗೆ ದೊರೆಯುತ್ತೆ ಈ ತಿಂಗಳಲ್ಲಿ. ಆರೋಗ್ಯದ ಕಡೆಗೆ ಎಚ್ಚರ ಇರಲಿ, ವೈವಾಹಿಕ ಜೀವನದ ಕಡೆಗೆ ಎಚ್ಚರ ಇರಲಿ, ಸಂಗಾತಿಯ ಕಡೆಗೆ ಸ್ವಲ್ಪ ಎಚ್ಚರಿಕೆಯಿಂದ ಅವರನ್ನು ಕಾಳಜಿಯಿಂದ ನೋಡ್ಕೊಳ್ಳೋದು ಸಹ ಅತಿ ಮುಖ್ಯವಾಗಿರುತ್ತೆ. ಜೂನ್ ತಿಂಗಳು ಕಟಕ ರಾಶಿಯವರಿಗೆ ಗುರುವಿನ ಫಲ ಹೆಚ್ಚಾಗಿ ದೊರೆತಕ್ಕಂತಹ ಅತಿ ಉತ್ತಮವಾದಂತಹ ತಿಂಗಳು. ಬಯಸಿದ್ದೆಲ್ಲವೂ ಸಿಗತ್ತೆ. ಜೊತೆಗೆ ಹಿಡಿದ ಕಾರ್ಯಗಳೆಲ್ಲವೂ ಸಹ ಸಾಫಲ್ಯವನ್ನು ಪಡೀಲಿಕ್ಕೆ ಸಹಕಾರಿಯಾಗ್ತಾನೆ ಗುರು. ಹಿಡಿದ ಕಾರ್ಯಗಳಲ್ಲಿ ಯಶಸ್ಸು ಸಿಕ್ತು ಅಂತೇಳಿ ಹೇಳಿದರೆ ಸಂತೋಷ ತಾನೇ ತಾನಾಗಿರುತ್ತೆ. ಕುಟುಂಬದಲ್ಲಿ ಸೌಖ್ಯ ಇರುತ್ತೆ, ಹಿರಿಯರ ಆರೋಗ್ಯ ಉತ್ತಮವಾಗಿರುತ್ತೆ. ಮನೆಯಲ್ಲಿರ್ತಕ್ಕಂತಹ ಮಕ್ಕಳ ಬಗ್ಗೆನೂ ಸಹ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕು. ನಿಮ್ಮ ಆರೋಗ್ಯದ ಕಡೆ ಹಾಗೂ ಸಂಗಾತಿಯ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ. ಎಲ್ಲ ರೀತಿಯಲ್ಲಿಯೂ ಸಹ ಒಡನಾಟಗಳಲ್ಲಿ, ಬಂಧು ಬಾಂಧವರಲ್ಲಿ, ಸ್ನೇಹಿತರಲ್ಲಿ, ಸಹೋದ್ಯೋಗಿಗಳಲ್ಲಿ ಎಲ್ಲರ ಜೊತೆಗೂ ಸಹ ಸೌಹಾರ್ದತೆಯಿಂದ ನೀವು ಇದ್ದಷ್ಟು ಸಹ ನಿಮ್ಮ ಬೆಲೆ ಅವರ ನಡುವೆ ಹೆಚ್ಚಾಗುತ್ತೆ.
ಜುಲೈ ತಿಂಗಳಲ್ಲಿ ಸ್ವಲ್ಪ ಮಾತಿನಲ್ಲಿ ನಿಮಗೆ ಹಿಡಿತ ತುಂಬಾ ಅಗತ್ಯ ಇದೆ. ಹಿರಿಯರ ವಿರುದ್ಧ ನೀವು ತುಂಬ ನಿಕೃಷ್ಟವಾಗಿ ಮಾತಾಡ್ತಕ್ಕಂತಹ ಸಂದರ್ಭಗಳು ಬರ್ಬೋದು. ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ರೀತಿ ಮಾಡಿದರೆ ನೀವು ಬಹಳ ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಮನೆ ಹಿರಿಯರ ಶ್ರೀರಕ್ಷೆಯನ್ನು ನೀವು ಪಡಿಲೇಬೇಕಾಗುತ್ತೆ. ಹಿರಿಯರ ಶ್ರೀರಕ್ಷೆ ಇಲ್ಲದೇ ಇದ್ದರೆ ಕುಟುಂಬದಲ್ಲಿ ಸೌಖ್ಯ ತುಂಬ ಕಡಿಮೆ ಆಗುತ್ತೆ. ಎಲ್ಲ ಸಮಸ್ಯೆಗಳಿಗೂ ನೀವೇ ತಲೆಯನ್ನು ಕೊಡಬೇಕಾದಂತಹ ಪರಿಸ್ಥಿತಿಗಳು ಬರುತ್ತೆ. ಇನ್ನು ನಾನಾ ಮೂಲಗಳಿಂದ ಹಣದ ಆಗಮನ ಆಗ್ತಾ ಇರುತ್ತೆ. ಏನೇ ಹಣದ ಆಗಮನ ಆದರೂ ಸಹ ಅದನ್ನು ನೀವು ಸರಿಯಾಗಿ ಬಳಸುವಲ್ಲಿಯೇ ನಿಮ್ಮ ಬುದ್ಧಿವಂತಿಕೆಯನ್ನು ನೀವು ತೋರಿಸಲೇಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪ ಮಟ್ಟಿನ ಹಣವನ್ನು ಉಳಿತಾಯ ಮಾಡಲೇಬೇಕಾಗುತ್ತೆ. ಬಂಧುಗಳಿಂದ ಕ್ಲೇಶ ಉಂಟಾಗುತ್ತೆ. ಸದಾಕಾಲ ಬಂಧುಗಳು ಅದು ಇದು ಮಾತನಾಡಿ ನಿಮ್ಮ ಮನಸ್ಸಿಗೆ ಘಾಸಿಯನ್ನು ಉಂಟು ಮಾಡ್ತಾನೆ ಇರ್ತಾರೆ. ಗೌರವಕ್ಕೆ ಧಕ್ಕೆ ತರ್ತಕ್ಕಂತಹ ವಿಚಾರಗಳನ್ನು ಹೇಳ್ತಾರೆ. ನಿಮಗೆ ಒಂದು ರೀತಿಯಲ್ಲಿ ನಿಮ್ಮ ಪ್ರತಿಷ್ಠೆಗೆ ಧಕ್ಕೆ ಆಗಿ ನಿಮಗೆ ಅವಮಾನ ಅಪಮಾನಗಳು ಆಗುವ ರೀತಿಯಲ್ಲೆಲ್ಲ ನಡ್ಕೊಳ್ತಾರೆ ಬಂಧುಗಳು ಹಾಗೂ ಸ್ನೇಹಿತರು. ಬಹಳ ಎಚ್ಚರಿಕೆ ಇರಬೇಕು. ಅವರಿಗೆ ಆಹಾರ ಆಗದ ರೀತಿಯಲ್ಲಿ ನೀವು ಇರ್ತಕ್ಕಂಥದ್ದು ಬಹಳ ಮುಖ್ಯ. ಕರ್ಕಾಟಕ ರಾಶಿಯವರಿಗೆ ಆಗಸ್ಟ್ ತಿಂಗಳು ತುಂಬ ಖರ್ಚು ಮಾಡಿಸ್ತಕ್ಕಂತಹ ಒಂದು ತಿಂಗಳು. ಬಹಳ ಎಚ್ಚರ ಇರಬೇಕು. ವರಮಾನ ಎಷ್ಟು ಬರುತ್ತೋ ಅದರ 10 ಪಟ್ಟು 100 ಪಟ್ಟು ಖರ್ಚಾಗುವಂತಹ ಸಂದರ್ಭಗಳು ಒದಗಿ ಬರ್ತವೆ. ಒಳ್ಳೆಯ ಕಾರ್ಯಕ್ಕೆ ಆಗಲಿ ಕೆಟ್ಟ ಕಾರ್ಯಕ್ಕೆ ಆಗಲಿ ಬಹಳ ಎಚ್ಚರಿಕೆಯಿಂದ ನೀವು ಹಣವನ್ನು ವಿನಿಯೋಗ ಮಾಡಲೇಬೇಕಾಗುತ್ತೆ. ಪ್ರಯಾರಿಟಿಯ ಮೇಲೆ ನೀವು ಹಣವನ್ನು ಖರ್ಚು ಮಾಡಿ. ವಿದ್ಯಾರ್ಥಿಗಳು ಓದಿನ ಕಡೆಗೆ ಹೆಚ್ಚು ಗಮನವನ್ನು ಕೊಡಲೇಬೇಕಾಗುತ್ತೆ. ಇಲ್ಲಾಂದರೆ ಅಪಯಶಸ್ಸು ಖಂಡಿತವಾಗಿ ಸಿಗತ್ತೆ. ನಂತರದಲ್ಲಿ ಪಶ್ಚಾತ್ತಾಪ ಪಟ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ ಆಗುತ್ತೆ. ಆದ್ದರಿಂದ ಸ್ವಲ್ಪ ಶ್ರಮವಹಿಸಿ ಪರಿಶ್ರಮದಿಂದ ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಮಾಡಲೇಬೇಕು, ನಿರ್ಲಕ್ಷ್ಯವನ್ನು ಮಾಡಲೇಬಾರ್ದು. ಕೋರ್ಟು ಕಚೇರಿಯ ವಿಚಾರದಲ್ಲಿ ನಿಮಗೆ ಅಷ್ಟೊಂದು ಪ್ರಾಶಸ್ತ್ಯ ಅಥವಾ ಸಫಲತೆ ದೊರೆಯುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಒಂದು ಹಂತದಲ್ಲಿ ನಡ್ಕೊಂಡು ಹೋಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಬುದ್ಧಿವಂತಿಕೆಯಿಂದ ನೀವು ಇರಬೇಕಾದಂತಹ ಸಂದರ್ಭ ಇದು. ಖರ್ಚನ್ನು ಸರಿದೂಗಿಸಲೇಬೇಕು, ಆರೋಗ್ಯದ ಕಡೆಗೆ ಎಚ್ಚರ ಇರಲೇಬೇಕು, ಮನೆಯಲ್ಲಿರ್ತಕ್ಕಂಥ ಹಿರಿಯರ ಬಗ್ಗೆ ಕಾಳಜಿ ಇರಲೇಬೇಕು ಹಾಗೂ ಕಿರಿಯರ ಬಗ್ಗೆ ನೀವು ಪ್ರೀತಿಯಿಂದ ಅವರನ್ನು ಸರಿದಾರಿಗೆ ಕರ್ಕೊಂಡು ಹೋಗುವ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ವಹಿಸಲೇಬೇಕಾಗುತ್ತೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಂಗಾತಿಯೊಡನೆ ಅತ್ಯಂತ ಸೌಹಾರ್ದತೆಯಿಂದ ಇರುವುದು ಬಹಳ ಮುಖ್ಯ ಆಗುತ್ತೆ. ಅವರನ್ನು ನಿರ್ಲಕ್ಷ್ಯ ಮಾಡಿದರೆ ಅಥವಾ ಅವರನ್ನು ಅವಮಾನಗೊಳಿಸಿದರೆ ಅಥವಾ ಇನ್ನು ಸಣ್ಣ ಮಾತಿನಿಂದ ಅವರನ್ನು ನೋಯಿಸಿದರೆ ಅಂತಾದರೆ ನೀವು ಬಹಳ ದೊಡ್ಡ ಬೆಲೆಯನ್ನು ತೆರಬೇಕಾಗುವಂತಹ ಪರಿಸ್ಥಿತಿ ಬರುತ್ತೆ. ಬಹಳ ಎಚ್ಚರಿಕೆ ಇರಬೇಕು ಈ ವಿಚಾರದಲ್ಲಿ ಮಾತ್ರ. ನೀವು ಸಾಂಸಾರಿಕವಾಗಿ ಬರ್ತಕ್ಕಂತಹ ಯಾವುದೇ ಸಮಸ್ಯೆಗಳಿಗೂ ಸಹ ಗುರು ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಬೇಕು ಹಾಗೂ ಅವ್ರ ಜೊತೆಗೆ ಸಮಾಲೋಚನೆಯನ್ನು ಮಾಡಿ ಪರಿಹಾರವನ್ನು ಕಂಡ್ಕೊಳ್ಬೇಕೇ ವಿನಃ ಸಂಬಂಧ ಇಲ್ಲದವರ ಜೊತೆಗೆ ಇದನ್ನು ಚರ್ಚೆ ಮಾಡಿದರೆ ನಿಮಗೆ ಅಪಮಾನಗಳು ಹೆಚ್ಚಾಗುತ್ತೆ, ಸಮಸ್ಯೆಗಳು ಇನ್ನೂ ದೊಡ್ಡದಾಗುವಂತಹ ಸಂದರ್ಭಗಳು ಇವೆ ಈ ತಿಂಗಳಲ್ಲಿ. ನಿರಂತರವಾಗಿ ದೇವತಾರಾಧನೆಯನ್ನು ಮಾಡಿ ಪುಣ್ಯಕ್ಷೇತ್ರಗಳಿಗೆ ದರ್ಶನವನ್ನು ಮಾಡಬೇಕು. ಹಿರಿಯರಿಗೆ ಹೆಚ್ಚು ಗೌರವವನ್ನು ಕೊಡಬೇಕು. ಖರ್ಚು ವೆಚ್ಚಗಳನ್ನು ಕಡಿವಾಣದಲ್ಲಿ ಇಟ್ಕೊಳ್ಬೇಕು. ಶುಭ ಕಾರ್ಯಗಳ ಕಡೆಗೆ ಗಮನ ಕೊಡೋದು ತುಂಬ ಅಗತ್ಯ ಹಾಗೂ ಅದನ್ನು ಸರಿಯಾದ ರೀತಿಯಲ್ಲಿ ಮುನ್ನಡೆಸ್ಕೊಂಡು ಹೋಗೋದು ಸಹ ಅತಿ ಅಗತ್ಯ ಆಗಿರ್ತಕ್ಕಂಥ ವಿಚಾರ ಆಗಿರುತ್ತೆ. ಎಲ್ಲಿಯೂ ಸಹ ನೀವು ಮನಸ್ಸನ್ನು ಚಾಂಚಲ್ಯಕ್ಕೆ ಒಳಪಡಿಸಬಾರ್ದು ಅಥವಾ ನಿರ್ಲಕ್ಷ್ಯತನಕ್ಕೆ ಒಳಪಡಿಸದೇ ಇದ್ದರೆ ಎಲ್ಲ ರೀತಿಯಲ್ಲಿಯೂ ಸಹ ಶುಭವನ್ನು ತಂದ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲೇ ಇರುತ್ತೆ.
ಅಕ್ಟೋಬರ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ವಿಚಿತ್ರವಾಗಿಯೇ ಇರುತ್ತೆ. ಯಾಕಂತ ಹೇಳಿದರೆ ನಿಮಗೆ ಶತ್ರುಗಳ ಕಾಟನೂ ಹೆಚ್ಚಾಗುತ್ತೆ, ಜೊತೆಗೆ ಮಿತ್ರರ ಕಾಟನೂ ಜಾಸ್ತಿ ಆಗುತ್ತೆ. ಯಾರು ಶತ್ರುಗಳು ಯಾರು ಮಿತ್ರರು ಅನ್ನೋದನ್ನು ನಿಮಗೆ ಇದು ಕಂಡುಹಿಡಿಲಿಕ್ಕೆ ಆಗದಂತಹ ಪರಿಸ್ಥಿತಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಿಮ್ಮ ಜೊತೆಗೆ ವರ್ತನೆಯನ್ನು ಮಾಡ್ತಾ ಇರ್ತಾರೆ. ಯಾರನ್ನು ನಂಬಕ್ಕೆ ಹೋಗಬೇಡಿ, ನಿಮ್ಮನ್ನು ಮಾತ್ರ ನೀವು ನಂಬಿ ಸತ್ಯವನ್ನು ಮಾತ್ರ ಕಂಡುಕೊಳ್ಳೋದ್ರಲ್ಲಿ, ನ್ಯಾಯವನ್ನು ಕಂಡುಕೊಳ್ಳೋದ್ರಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು ನೀವು. ವಿದ್ಯಾರ್ಥಿಗಳು ಕಠಿಣ ಶ್ರಮ ಹಾಕಿದರೆ ಮಾತ್ರ ನಿಮಗೆ ಜಯ ಸಿಗುತ್ತೆ ಈ ತಿಂಗಳಲ್ಲಿ. ಅತಿಯಾದಂತಹ ಹಣದ ಖರ್ಚಾಗುತ್ತೆ. ನೀವು ಏನಾದರೂ ಕೆಲಸ ಮಾಡಬೇಕು ಅಂತಿದ್ರೆ ಅದು ತುಂಬ ಲೇಟಾಗಿ ಆಗುತ್ತೆ, ಬೇಗ ಆಗೋದೇ ಇಲ್ಲ. ಬಹಳಷ್ಟು ಸಮಯವನ್ನು ತಗೊಳ್ಳುತ್ತೆ, ತುಂಬ ಕಿರಿಕಿರಿಯನ್ನು ಉಂಟು ಮಾಡುತ್ತೆ, ನೆಮ್ಮದಿಗೆ ಧಕ್ಕೆಯನ್ನು ತಂದುಕೊಡುತ್ತೆ. ಉದ್ಯೋಗದಲ್ಲಿ ಮತ್ತು ಆದಾಯದಲ್ಲಿ ಪ್ರಗತಿ ಇದೆ, ಆದರೂ ಸಹ ಎಚ್ಚರಿಕೆಯಿಂದ ಇರಬೇಕು. ಸಹೋದ್ಯೋಗಿಗಳ ಜೊತೆಗೆ ಅತಿ ಎಚ್ಚರಿಕೆಯಿಂದ ಇರಬೇಕಾದಂಥದ್ದು. ಒಂದಾಡಿದರೆ ಕಮ್ಮಿ, ಎರಡಾಡಿದರೆ ಹೆಚ್ಚು ಅಂತಾರಲ್ಲ, ಆ ರೀತಿಯಾದಂತಹ ಪರಿಸ್ಥಿತಿ ಇರುತ್ತೆ. ಬಹಳ ಸಮತೋಲನವಾಗಿ ನೀವು ವಿಮರ್ಶೆ ಮಾಡಿ ಮಾತಾಡುವಂತಹ ಪರಿಸ್ಥಿತಿ ಎದುರಾಗುತ್ತೆ ಅಕ್ಟೋಬರ್ ತಿಂಗಳಲ್ಲಿ. ಇದರ ಬಗ್ಗೆ ಸ್ವಲ್ಪ ಎಚ್ಚರ ಇರಲಿ. ತುಂಬ ತಾಳ್ಮೆ ಬೇಕು ನಿಮಗೆ. ಸ್ವಲ್ಪ ಸಿಟ್ಟುಗಿಟ್ಟು ಮಾಡಿಕೊಂಡ್ರಿ ಅಂತ ಹೇಳಿದರೆ ನಿಮಗೆ ತುಂಬ ಬೇಕಾದವರೇ ಸಹ ನಿಮ್ಮ ವಿರುದ್ಧವಾಗಿ ನಿಮ್ಮ ಅಪಪ್ರಚಾರ ಮಾಡ್ತಕ್ಕಂತಹ ಸಂದರ್ಭ ಅಕ್ಟೋಬರ್ ತಿಂಗಳಿನಲ್ಲಿ ನಿಮಗೆ ಎದುರಾಗುತ್ತೆ. ಬಹಳ ಎಚ್ಚರಿಕೆ ಇರಬೇಕು. ಉದ್ಯೋಗದಲ್ಲಿ ಪ್ರಗತಿ ಇದೆ ನಿಮಗೆ, ಆದಾಯದಲ್ಲಿಯೂ ಸಹ ಏರುವಿಕೆ ಕಂಡು ಬರುತ್ತೆ. ಆದರೆ ಅದೇ ಥರದ ಖರ್ಚು ಸಹ ಬರುತ್ತೆ. ಖರ್ಚನ್ನು ನಿಭಾಯಿಸುವಲ್ಲಿ ಬಹಳ ಜಾಣ್ಮೆ ಅಗತ್ಯ, ತಾಳ್ಮೆನೂ ಸಹ ತುಂಬ ಅಗತ್ಯ. ಮಾತಿಗೆ ಮಾತು ಬೆಳೆಯದೇ ಇರುವ ಹಾಗೆ ನೋಡ್ಕೊಳ್ಬೇಕು. ಅತ್ಯಂತ ತಾಳ್ಮೆಯಿಂದ ಇರಬೇಕು. ಸಂಸಾರದಲ್ಲಿಯೂ ಸಹ ಸೂಕ್ಷ್ಮವಾಗಿ ನಿಭಾಯಿಸ್ತಕ್ಕಂಥ ಚಾಕಚಕ್ಯತೆಯನ್ನು ನೀವು ಬೆಳೆಸ್ಕೊಳ್ಳಲೇಬೇಕು. ನವೆಂಬರ್ ತಿಂಗಳಲ್ಲಿ ನೀವು ಮನೆ ದೇವರ ಪೂಜೆಯನ್ನು ಮಾಡ್ತಕ್ಕಂತಹ ತಿಂಗಳು. ಮನೆ ದೇವರನ್ನು ಮನಸ್ಸಾ ಸ್ತುತಿಸಿ ಪೂಜೆ ಪುನಸ್ಕಾರಗಳನ್ನು ಮಾಡೋದ್ರಿಂದ ನಿಮಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಸಹೋದ್ಯೋಗಿಗಳ ಜೊತೆಗೆ ನೀವು ಸದಾಕಾಲ ಸಿಡುಕ್ತಾನೆ ಇರ್ತೀರ. ಅವರಿಂದ ನಿಮಗೆ ತೊಂದರೆ ಅಸಮಾಧಾನಗಳು ಬರ್ತಾನೇ ಇರ್ತವೆ. ಅನೇಕ ರೀತಿಯಾದಂತಹ ಖರ್ಚು ವೆಚ್ಚಗಳು ಬರ್ತಾ ಇರ್ತವೆ. ಖರ್ಚಿನ ಮೇಲೆ ಹಿಡಿತವನ್ನು ಇಟ್ಕೊಳ್ಳೇಬೇಕು. ಹಾಗೆಯೇ ನಿಮಗೆ ಬೇಕಾದಂತಹ ಪ್ರಿಯ ವಾರ್ತೆ ಅಕ್ಕ ತಂಗಿಯರಿಂದ ಆಗ್ಬೋದು, ಬಂಧು ಬಾಂಧವರಿಂದ ಆಗ್ಬೋದು. ಒಳ್ಳೆಯ ರೀತಿಯ ಪ್ರೀತಿಯ ವಾರ್ತೆ, ಶುಭ ವಾರ್ತೆಯನ್ನು ಕೇಳ್ತಕ್ಕಂತಹ ಸಂದರ್ಭಗಳು ಇದೆ ನವೆಂಬರ್ ತಿಂಗಳಲ್ಲಿ. ಡಿಸೆಂಬರ್ ತಿಂಗಳು ಕರ್ಕಾಟಕ ರಾಶಿಯವರಿಗೆ ಸಮಸ್ಯೆಗಳ ಸರಮಾಲೆಯನ್ನು ತರ್ತಾ ಇದೆ. ಬಹಳ ಎಚ್ಚರ. ಒಂದು ಸಮಸ್ಯೆ ಬಗೆಹರಿತು ಅನ್ನೋತ್ತಿಗೆ ಇನ್ನೊಂದು ಸಮಸ್ಯೆ, ಇನ್ನೊಂದು ಸಮಸ್ಯೆ ಬಗೆಹರಿತು ಅನ್ನೋಷ್ಟೊತ್ತಿಗೆ ಮತ್ತೊಂದು ಸಮಸ್ಯೆ, ಹೀಗೆ ಬರ್ತಾನೆ ಇರುತ್ತೆ ಸಮಸ್ಯೆಗಳು. ಸಮಸ್ಯೆಗಳು ಬರದ ಹಾಗೆ ನೀವು ನೋಡ್ಕೊಳ್ಬೇಕಾಗುತ್ತೆ. ದೇವತಾರಾಧನೆಯನ್ನು ಮಾಡಿ ಆಂಜನೇಯ ಸ್ವಾಮಿ ಪೂಜೆಯನ್ನು ಸದಾಕಾಲ ಮಾಡಬೇಕು. ಸರಿಯಾದ ಸಂದರ್ಭದಲ್ಲಿ ಸರಿಯಾದ ತೀರ್ಮಾನವನ್ನು ತಗೊಳ್ಬೇಕು. ಸದಾಕಾಲ ಉತ್ತಮ ಆಲೋಚನೆಯನ್ನು ಇಟ್ಕೊಳ್ಬೇಕು. ಹಾಗೂ ಅತಿ ಮುಖ್ಯವಾಗಿ ಯಾವ ಕೆಲಸ ಮೊದಲು ಆಗಬೇಕು, ಯಾವ ಸಮಸ್ಯೆಯನ್ನು ಮೊದಲು ಪರಿಹರಿಸಬೇಕು ಅನ್ನೋದನ್ನು ಮನಗಂಡು ಅದರ ಪ್ರಕಾರ ನೀವು ಕಾರ್ಯಪ್ರವೃತ್ತರಾಗಲೇಬೇಕಾಗುತ್ತೆ. ಹಣಕಾಸಿನ ಸ್ವಲ್ಪ ಮುಗ್ಗಟ್ಟು ಕಂಡು ಬರುತ್ತೆ ನಿಮಗೆ. ಹಾಗಂತ ಸಾಲ ಮಾಡೋಕ್ಕೆ ಹೋಗಲೇಬೇಡಿ. ನಿಮ್ಮ ಹತ್ರ ಎಷ್ಟು ಹಣ ಇರುತ್ತೋ ಅದರಲ್ಲೇ ಸರಿದೂಗಿಸ್ಕೊಂಡು ಹೋಗಲಿಕ್ಕೆ ಪ್ರಯತ್ನ ಪಡಿ. ಯಾರ ಹತ್ರಾದ್ರು ಸಾಲ ತಗೊಂಡ್ರಿ ಅಂದರೆ ನಿಮಗೆ ಆ ಸಾಲ ತೀರಿಸಲಿಕ್ಕೆ ಆಗೋದೇ ಇಲ್ಲ. ಆದ್ದರಿಂದ ಡಿಸೆಂಬರ್ ತಿಂಗಳಿನಲ್ಲಿ ಯಾರಿಗೂ ಸಾಲ ಕೊಡೋದಾಗಲಿ, ಯಾರಿಂದ ಸಾಲ ಪಡೆಯೋದಾಗಲಿ ಎರಡನ್ನೂ ಸಹ ನೀವು ಮಾಡಲೇಬೇಡಿ.
ಆರೋಗ್ಯದಲ್ಲಿ ನಿಮಗೆ ಚೇತರಿಕೆ ಕಂಡು ಬರುತ್ತೆ. ಹಾಗೂ ಬಾಂಧವ್ಯಗಳಲ್ಲಿ ಸಾಧಾರಣವಾದಂತಹ ಬಾಂಧವ್ಯ ಇರುತ್ತೆ. ಬಂಧುಗಳಲ್ಲಿ, ಸ್ನೇಹಿತರಲ್ಲಿ, ಸಹೋದ್ಯೋಗಿಗಳಲ್ಲಿ, ನೆರೆಹೊರೆಯವರಲ್ಲಿ ಸಾಧಾರಣವಾದ ಮಧುರತ್ವವನ್ನು ನೀವು ಹೊಂದಿರ್ತೀರ ಅಷ್ಟೇ. ಅತಿಯಾದ ಒಳ್ಳೆಯತನ ಅಥವಾ ಒಳ್ಳೆಯ ರೀತಿಯ ಸಹಕಾರ ನಿಮಗೆ ದೊರೆಯೋದೇ ಇಲ್ಲ. ನೋಡೋಕ್ಕೆ ಮೇಲ್ಗಡೆಯಿಂದ ಎಲ್ಲರೂ ನಿಮ್ಮ ಜೊತೆಗಿದ್ದಾರೆ ಅಂತ ಅನಿಸುತ್ತೆ, ಆದರೆ ಯಾರೂ ನಿಮ್ಮ ಜೊತೆಗೆ ಇರೋದೇ ಇಲ್ಲ. ಆದ್ದರಿಂದ ನೀವು ದೃಢವಾಗಬೇಕು, ಗಟ್ಟಿಯಾಗಬೇಕು. ಎಂಥ ಸಮಸ್ಯೆಗಳು ಬಂದರೂ ಸಹ ಸರಿಯಾದವ್ರ ಜೊತೆಗೆ ಚರ್ಚಿಸಿ ಆ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳುವಲ್ಲಿ ನೀವು ಎಚ್ಚರಿಕೆಯನ್ನು ತಗೊಳ್ಳೇಬೇಕಾಗುತ್ತೆ. ಇದಾಗಿತ್ತು ಕರ್ಕಾಟಕ ರಾಶಿಯವರ 2025ರ ಭವಿಷ್ಯ. ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ನಮಸ್ಕಾರ.